ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ವಿಶೇಷವಾದ ಆರೋಗ್ಯಕರವಾದಂಥ ಒಂದು ರೆಸಿಪಿ ಹೇಳಕ್ ಮಾಡ್ತೀನಿ. ಅದು ಯಾವುದಂದ್ರೆ ಅಂಟಿನ ಉಂಡೆ ಅಂತ. ಡಿಂಕ್ ಲಾಡು, ಕೆಲವು ಕಡೆ ಡಿಂಕ್ ಲಾಡು ಅಂತಾರೆ, ಇನ್ನು ಅಂಟಿನ ಉಂಡೆ ಅಂತಾರೆ. ಇದು ಬಾಣತಿಯರಿಗೆ ಭಾಳ ಹೆಲ್ತಿ ಮತ್ತು ಸಣ್ಣ ಮಕ್ಕಳಿಗೆ ಕೂಡ ಭಾಳ ಅನುಕೂಲ. ಯಾಕೆ ಬುದ್ಧಿ ಹೆಚ್ಚಾಕತಿ ಮತ್ತು ನಮ್ಮ ಶರೀರದಲ್ಲಿ ಶಕ್ತಿ ಬರ್ತೈತಿ. ಆದ್ದರಿಂದ ಇದೊಂದು ನಾನು ಅಂಟಿನ ಉಂಡೆ ಮಾಡುವ ವಿಧಾನವನ್ನು ಹೇಳ್ತೀನಿ. ಬನ್ನಿ, ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ ಅಂತ ಹೇಳುತ್ತಾ ಮುಂದಿನ ಪ್ರೊಸೆಸನ್ನು ಪ್ರಾರಂಭ ಮಾಡುತ್ತೇನೆ. ಬನ್ನಿ ಸ್ನೇಹಿತರೆ, ಅಂಟಿನ ಉಂಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಪಾವು ಕೆಜಿ ಕಾರಿಕ, ಆಮೇಲೆ ಒಂದು ಪಾವು ಕೆಜಿ, ಒಂದು 100 ಗ್ರಾಮ ಇದು ಕಾಜು, ಆಮೇಲೆ ಅಂಟು ಒಂದು 100 ಗ್ರಾಮ, ಆಮೇಲೆ ಕುಂಬಳಕಾಯಿ ಬೀಜ ಒಂದು 25 ಗ್ರಾಮ, ಒಂದು ಸೂರ್ಯಕಾಂತಿ ಬೀಜ ಒಂದು 10 ಗ್ರಾಮ, ಆಮೇಲೆ ಬದಾಮ ಒಂದು 25 ಗ್ರಾಮ, ಮನುಕ ಒಣ ದ್ರಾಕ್ಷಿ ಅದೊಂದು 25 ಗ್ರಾಮ, ಆಮೇಲೆ ಕೊಬ್ಬರಿ, ಈ ಒಣ ಕೊಬ್ಬರಿ ಚೆನ್ನಾಗಿ ಹೆರಿದಿದ್ದೀನಿ, ಇದು ಒಂದು ಪಾವು ಕೆಜಿ ಅದ ರೀ.
ಕಾಜು.
ಏಲಕ್ಕಿ 8ರಿಂದ 10 ಏಲಕ್ಕಿ, ಆಮೇಲೆ ಕಸಕಸಿ ಸ್ವಲ್ಪ ಒಂದು 10 ಇದು ಅಷ್ಟ, ಆಮೇಲೆ ಇದು ಬೆಲ್ಲ ಒಂದು ಪಾವು ಕೆಜಿ, ಆಮೇಲೆ ಲವಂಗ ಒಂದು 7-8 ಲವಂಗ ಹಾಕ್ತೀನಿ.
ಬೆಲ್ಲ.
ಆಮೇಲೆ ಜಾಜಿಕಾಯಿ ಬೀಜ, ಜಾಜಿಕಾಯಿ ಸ್ವಲ್ಪ ಎಷ್ಟು ಹಾಕಂಗಿಲ್ಲ, ಸ್ವಲ್ಪ ಪ್ರಮಾಣ ಹಾಕ್ತೀನಿ. ಆಮೇಲೆ ಕರಿಮೆಣಸು, ಮೆಣಸು ಕಾಳು ಒಂದು 10-12 ಇದು ಹಾಕೀನಿ. ಇವೆಲ್ಲವನ್ನು ನಾನು ಚೆನ್ನಾಗಿ ಒಂದೊಂದು ತುಪ್ಪದಲ್ಲಿ ಹುರ್ಕೋತೀನಿ. ಸ್ನೇಹಿತರೆ, ಈಗ ಒಂದು ಇದು ಇಟ್ಕೊಂಡಿನಿ, ಅದರೊಳಗೆ ಏನು ಮಾಡ್ತೀನಿ, ಈಗ ತುಪ್ಪ ಹಾಕ್ತೀನಿ ರೀ.
ತುಪ್ಪ.
ಒಂದು ಚಮಚ ತುಪ್ಪ ಹಾಕೀನಿ. ಈಗ ಪ್ರತಿಯೊಂದು ಇದನ್ನು ಈಗ ಬಾದಾಮ್ ನೋಡ್ರಿ, ಬಾದಾಮ್ ಸಣ್ಣ ಪೀಸ್ ಮಾಡೀನಿ, ಅದನ್ನು ಹುರ್ಕೋತೀನಿ ರೀ. ಚೆನ್ನಾಗಿ ಸ್ವಲ್ಪ ಕೆಂಪಾಗೋಂಗೆ ಹುರ್ಕೋತೀನಿ ರೀ. ಅವು ಎಷ್ಟು ನಾವು ಚೆನ್ನಾಗಿ ಹುರಿತೀವೋ ಆಟವು ಅಂಟಿನ ಉಂಡೆ ರುಚಿ ಹಾಕವ್ರಿ. ಹಾಂ ನೋಡ್ರಿ, ಈಗ ಹುರಿಯಾಕತ್ತವ ನೋಡ್ರಿ, ಕಲರ್ ಚೇಂಜ್ ಆಗತ್ತೈತ್ರಿ. ಈಗ ಇನ್ನೂ ಸ್ವಲ್ಪ ಹಾಕ್ಬೇಕು. ಹಾಂ, ಈಗ ತೆಗಿತು ನೋಡ್ರಿ. ಈಗ ಇದು ಬೇರೆ ಒಂದು ಸಪ್ರೇಟ್ ತೆಗೆದಿಟ್ಕೋತೀನಿ ರೀ. ಸ್ನೇಹಿತರೆ, ಕಾಜು ಹುರ್ಕೋತೀನಿ ಈಗ. ಅದು ಕಾಜು ಕೂಡ ಕಲರ್ ಚೇಂಜ್ ಆಗ್ಬೇಕು, ಸ್ವಲ್ಪ ಕೇಸರಿ ಕಲರ್ ಬರ್ಬೇಕ್ರಿ. ಆ ರೀತಿಯಾಗಿ ನಾವು ಹುರ್ಕೋಬೇಕ್ರಿ. ನೋಡ್ರಿ ಸ್ನೇಹಿತರೆ, ಈಗ ಕೇಸರಿ ಕಲರ್ ಆಗ್ಯದ. ಈಗ ಇದನ್ನು ತೆಗೆದ ಒಂದು ಪಾತ್ರೆಗೆ ಹಾಕೋತೀನಿ ರೀ. ಅಂದ್ರೆ ಪ್ರತಿಯೊಂದನ್ನು ಸಪ್ರೇಟಾಗಿ ಹುರ್ಕೋಬೇಕ್ರಿ. ಅಂದ್ರೆ ಎಲ್ಲ ಕೂಡ ಹುರಿದ್ರೆ ಹೊತ್ತವ್ರಿ. ಅದಕ್ಕೇನೈತಿ, ಒಂದೊಂದು ಒಂದೊಂದಾಗಿ ಹುರ್ಕೊಂಡು ಮಾಡ್ಬೇಕು. ಮತ್ತೆ ಎಷ್ಟು ಚೆನ್ನಾಗಿ ಹುರಿತಾವ ಅಷ್ಟ ಅಂಟಿನ ಉಂಡೆ ಟೇಸ್ಟ್ ಆಕ್ಕಾವ್ರಿ. ನೋಡ್ರಿ ಸ್ನೇಹಿತರೆ, ಈಗ ಒಣ ದ್ರಾಕ್ಷಿ ಮನುಕತ್ತಾರ್ಲೆ ಒಣ ದ್ರಾಕ್ಷಿ ಹಾಕ್ತೀನಿ ರೀ. ಅದೊಂದು 10 ಗ್ರಾಮ್ನಷ್ಟು ತೊಗೊಂಡೇನಿ ರೀ, ಅದನ್ನು ಹಾಕ್ತೀನಿ ರೀ. ಅದು ಚೆನ್ನಾಗಿ ಹುರ್ಕೋಬೇಕು, ಅವು ಉಬ್ಬಿ ಬರ್ತಾವ್ರಿ.
ಆ ಉಬ್ಬಿ ಬರೋಣ ತೆಗೆದು ಬಿಡೋದು ರೀ. ಸ್ವಲ್ಪ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಬೇಕೈತ್ರಿ, ಯಾಕೋ ಕಡಿಮೆ ಅನ್ಸಾಕತ್ತೈತಿ, ಸ್ವಲ್ಪ ತುಪ್ಪ ಹಾಕ್ತೀನಿ ರೀ. ನೋಡಿ ತುಪ್ಪದಾಗ ಉಬ್ಬಿ ಬರಾಕತ್ತಾವ್ರಿ. ಹಾಂ ನೋಡ್ರಿ ಸ್ನೇಹಿತರೆ, ಮನುಕ ಒಣ ದ್ರಾಕ್ಷಿ ಉಬ್ಬ್ಯಾವ ನೋಡ್ರಿ. ಈಗ ಇದನ್ನು ಸಪ್ರೇಟ್ ತೆಗಿತೀನಿ ರೀ. ನೋಡ್ರಿ ಸ್ನೇಹಿತರೆ, ಅಂಟ ಒಂದು 20 ಗ್ರಾಮ್ 25 ಗ್ರಾಮ್ ಅದ ರೀ, ಅಂಟು ಹಾಕೋತೀನಿ ರೀ. ಇದನ್ನು ಚೆನ್ನಾಗಿ ಹುರ್ಕೋಬೇಕ್ರಿ. ಇದು ಏನು ರೀ, ಇದು ಸಣ್ಣ ಒಲಿ ಇಟ್ಟು ಹುರಿಬೇಕ್ರಿ. ಅದು ಚೆನ್ನಾಗಿ ನೋಡಿರಿ ಈ ರೀತಿ ಇದಾಗಬೇಕ್ರಿ. ಅದು ಹಳ್ಳಿನಗತ್ಲೆ ಉಬ್ತತ್ರಿ. ಯಾವ ಎಷ್ಟು ಅಂಟು ಸರಿಯಾಗಿ ಹುರಿತದ್ರೋ ಅಷ್ಟು ಟೇಸ್ಟ್ ಬರ್ತದೆ ರೀ. ನೋಡಿರಿ ಯಾವ ರೀತಿ ಆಗತ್ತದ್ರಿ ಈಗ. ಅಂದ್ರೆ ಹುರಿಯ ನಾವು ಏನಾಕವ್ರಿ, ಪಳ್ಳಾಗಿಬಿಡ್ತೈತ್ರಿ ಅಂಟು. ಜಿಗಿದ್ದಿದ್ದನ್ನು ಏನಾಕತಿ ಉಬ್ಬಿ ಪಳ್ಳಾಕತ್ರಿ. ನೋಡಿರಿ ಈಗ ಚೇಂಜ್ ಆತಿಲ್ರಿ ಕಲರ್. ಈ ರೀತಿ ಅಂಟನ್ನು ಸರಿಯಾಗಿ ಹುರ್ಕೋಬೇಕ್ರಿ ಇದನ್ನು. ನೋಡಿರಿ ಸ್ನೇಹಿತರೆ, ಅಂಟ ಯಾವ ರೀತಿಯಾಗಿ ನಾವು ಇದು ಮಾಡ್ತಿರಲ್ಲ, ಸಾಬುದಾನಿ ಹೆಂಗೆ ಉಬ್ಬಿದ್ರೆ ಆ ರೀತಿ ಆಗೈತೆ ನೋಡಿ ಸಾಬುದಾನಿ ಗತ್ಲೆ ಉಬ್ಬಿ. ಇದು ಹಗರಾಗಿರ್ತದೆ ರೀ ಹುರಿಯನ್ನ. ಈಗ ಅದನ್ನು ಒಂದು ಪಾತ್ರೆ ತಕ್ಕೋತೀನಿ ಇದನ್ನು. ನೋಡಿರಿ ಕುಂಬಳಕಾಯಿ ಸೀಡ್ಸ್ ಇದನ್ನು ಹಾಕ್ತೀನಿ. ಅದೇ ರೀತಿ ಇದ್ರ ಜೊತೆಗೆ ಸೂರ್ಯಕಾಂತಿ ಸೀಡ್ಸ್ನು ಹಾಕಿಬಿಡ್ತೀನಿ ರೀ. ಯಾಕೆ ಎರಡು ಎರಡು ಒಮ್ಮೆ ಹುರ್ಕೊಂಡ್ಬಿಡ್ತೀನಿ ರೀ. ಸಪ್ರೇಟನ್ನ ಟೈಮು ಇದಾಕತ್ರಲ್ಲ, ಅದಕ್ಕೇನೈತಿ ಸಣ್ಣ ಉರಿ ಇಟ್ಕೋಬೇಕ್ರಿ. ಯಾವಾಗಲೂ ಸಣ್ಣ ಉರಿ ಇಟ್ಕೊಳ್ಳೋದ್ರಿಂದ ಅಗದಿ ಚಲೋ ಆಕತ್ರಿ. ನಾವು ಹಾಲು ಕಾಸ್ಬೇಕಾದ್ರೆ ಕೂಡ ಸ್ಪೀಡಾಗಿ ಹಾಲು ಕಾಸಬಾರ್ದು ರೀ. ಸಣ್ಣ ಉರಿ ಮೇಲೆ ಹಾಲು ಕಾಸಿದ್ರೆ ದಿಪ್ಪಾಗಿ ಕೆನೆ ಬರ್ತದೆ ರೀ. ದಿಪ್ಪಾಗಿ ಕೆನೆ ಬತ್ತಂದ್ರೆ ನಮ್ಗೆ ಏನಾಕತಿ, ಬೆಣ್ಣೆ ಮಾಡೋಕೆ ಅನುಕೂಲ ಆಕತ್ರಿ. ಈಗ ನೋಡಿರಿ ಇವು ಕೂಡ ಹುರಿದು ನೋಡ್ರಿ, ಈಗ ಚಟ್ ಚಟ್ ಅನ್ನಾಕತ್ತೇವ್ರಿ. ಚೆನ್ನಾಗಿ ಹುರಿಬೇಕ್ರಿ ಇವು. ಸೂರ್ಯಕಾಂತ ಸೀಡ್ಸ್ ಮತ್ತು ಕುಂಬಳಕಾಯಿ ಸೀಡ್ಸ್ ಅದಾವ್ರಿ. ತೆಗಿತೀನಿ ರೀ ಈಗ ಆಗೈತಿ. ಸ್ನೇಹಿತರೆ, ಮೆಣಸುಕಾಳು ಹಾಕ್ತೀನಿ ರೀ. ಈಗ ಮೆಣಸುಕಾಳು ಹುರ್ಕೋತೀನಿ. ಅದೇ ರೀತಿ ಲವಂಗ, ನಾ ಹೇಳಿದ ಆ ರೀತಿ ಲವಂಗ ತೊಗೊಂಡಿನಿ. ಲವಂಗ, ಮೆಣಸು, ಆಮೇಲೆ ಜಾಜಿಕಾಯಿ ಸ್ವಲ್ಪ ಉಪಯೋಗ ಮಾಡೀನಿ ರೀ. ಯಾಕೆ ಭಾಳ ಜಾಜಿಕಾಯಿ ಹಾಕಿದ್ರೆ ಮನುಷ್ಯ ಸುಂದು ಹಿಡಿತೈತೆ ರೀ. ಅದಕ್ಕೆ ಏಲಕ್ಕಿ ಇವೆಲ್ಲ ಒಮ್ಮೆ ಹುರ್ಕೊಂಡ್ಬಿಡ್ತೀನಿ ರೀ. ಸ್ನೇಹಿತರೆ, ಈಗ ಇದು ನೋಡಿರಿ ಕಾರಿಕ ಉತ್ತತ್ತಿನ ಅಂತಾರೆ ರೀ.
ಖರ್ಜೂರ.
ಕಾರಿಕ ಉತ್ತತ್ತಿ ಇದನ್ನು ಹಾಕ್ತೀನಿ ರೀ. ಈಗ ಇದು ಚೆನ್ನಾಗಿ ಹುರ್ಕೋತೀನಿ ರೀ ತುಪ್ಪದಾಗ. ಇದು ಪ್ಯೂರ್ ತುಪ್ಪ ರೀ, ಯಾವುದೇ ಬ್ರ್ಯಾಂಡ್ ಕಂಪ್ನಿ ತುಪ್ಪ ಅಲ್ಲ, ಮನೆಯಲ್ಲಿ ತಯಾರು ಮಾಡಿಸಿದಂಥ ತುಪ್ಪ ರೀ ಇದು. ಮತ್ತು ನಾವು ಇದಕ್ಕೆ ಎಷ್ಟು ತುಪ್ಪ ಉಪಯೋಗ ಮಾಡ್ತೀವೋ ಅಷ್ಟು ಉಂಡೆ ಟೇಸ್ಟ್ ಆಕ್ಕವ್ರಿ. ತುಪ್ಪ ಹಾಕಿದಷ್ಟು ರುಚಿ ಹೆಚ್ಚು ಕೊಡ್ತದೆ ರೀ. ಅದಕ್ಕೆ ನಾವು ತುಪ್ಪವನ್ನು ಹೆಚ್ಚು ಬಳಸ್ಬೇಕು ರೀ ಇದಕ್ಕೆ. ನೋಡಿರಿ ಸ್ನೇಹಿತರೆ, ಈಗ ಇವು ಹುರ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದದ ಈಗ ಕಾರಿಕ ನೋಡಿರಿ. ಈಗ ತೆಗಿತೀನಿ ಒಂದು ಪಾತ್ರೆಗೆ. ಸ್ನೇಹಿತರೆ, ಸ್ವಲ್ಪ ಕಸಕಸಿ ತೊಗೊಂಡಿನಿ, ಅದು ಸ್ವಲ್ಪ ಬಿಸಿ ಮಾಡ್ತೀನಿ ರೀ. ಅದಕ್ಕೆ ಉರಿ ಭಾಳ ಬೇಕಾಗಿಲ್ಲ, ಆಗ ಚಟ್ಪಟ್ ಅಂದ್ಬಿಡ್ತದೆ ರೀ. ಸ್ವಲ್ಪ ಬಿಸಿ ಮಾಡ್ಕೊಂಡು ತೆಗಿತೀನಿ, ಎಲ್ಲ ಹೊತ್ತಿ ಬಿಡ್ತದೆ ರೀ.
ಹಾಂ, ಆಯ್ತು ನೋಡ್ರಿ, ಇಷ್ಟ ಇದ್ರದ್ದು ಕೆಲಸ. ಹಾಂ ಸ್ನೇಹಿತರೆ, ಎಲ್ಲ ಹುರ್ಕೊಂಡಾಯ್ತು. ಲಾಸ್ಟ್ ನಾವು ಎಲ್ಲಿ ಬಂದೀವಿ ಅಂದ್ರೆ ಕೊಬ್ಬರಿ, ಒಣ ಕೊಬ್ಬರಿಯನ್ನು ನಾನು ಏನು ಮಾಡಿ ಹೆರಿದಿಟ್ಕೊಂಡಿನಿ. ಅದನ್ನು ಏನು ಮಾಡ್ತೀನಿ ಈಗ ಹುರ್ಕೋತೀನಿ. ಇದಕ್ಕೇನು ತುಪ್ಪ ಹಾಕೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಎಣ್ಣೆ ಬಿಡ್ತೈತ್ರಿ ಇದು ಹುರಿದಂಗೆ ಹುರಿದಂಗೆ. ಮತ್ತು ಹೊತ್ತಲಾರ್ದಂಗೆ ಸಾವಕಾಶವಾಗಿ ಸಣ್ಣ ಉರಿ ಒಳಗೆ ಇಟ್ಕೊಂಡು ಹುರಿಬೇಕ್ರಿ ಅದನ್ನು, ಎಲ್ಲ ಹೊತ್ತು ಬಿಡ್ತೈತ್ರಿ. ಭಾಳ ಹುರಿಬೇಕಂತೇನಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಆಯ್ತು ರೀ. ಇದು ಕೊಬ್ಬರಿ ಕೆಂಪಾಗುವವರೆಗೆ ಕೇಸರಿ ಕಲರ್ ಬರುವವರೆಗೆ ಹುರಿಬೇಕು, ಅದ್ರ ಹೊತ್ತಬಾರ್ದು. ಆಮೇಲೆ ಏನು ಡ್ರೈ ಫ್ರೂಟ್ಸ್ ಉಪಯೋಗ ಮಾಡೀನಿ, ನೀವು ಹೆಚ್ಚಿಗೆ ಇನ್ನೂ ಹಲವಾರು ಡ್ರೈ ಫ್ರೂಟ್ಸ್ ಹಾಕ್ಬೋದು. ನಾ ಇದ್ರಾಗ ಕೇರ್ ಬೀಜ ಹಾಕಲಿಲ್ಲ, ಕೇರ್ ಬೀಜ ಹಾಕ್ಬೋದು. ಮತ್ತು ಇನ್ನೂ ಮಾರ್ಕೆಟಲ್ಲಿ ಸಿಗ್ತಾವೆ ಬೇರೆ ಬೇರೆ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು. ಎಷ್ಟು ನೀವು ಡ್ರೈ ಫ್ರೂಟ್ಸನ್ನು ಉಪಯೋಗ ಮಾಡ್ತೀರಿ ಅಷ್ಟು ಇದು ಆರೋಗ್ಯಕರವಾಕತ್ರಿ, ಅಷ್ಟೇ ಇದರಲ್ಲಿ ಒಂದು ಶಕ್ತಿ ಬರ್ತದೆ ರೀ. ಇದು ತಿಂದ್ರೆ ಪೈಲ್ವಾನ್ರು, ಕುಸ್ತಿ ಹಿಡಿ ಪೈಲ್ವಾನ್ರಂತರೂ ನೋಡ್ರಿ ಇದನ್ನು ದಿನ ತಿಂತಿರ್ತಾರೆ ರೀ. ಏನು ರೀ ಅವ್ರು ಹೆಂಗಾಗಿರ್ತಾರೆ ಅಂದ್ರೆ ಭಾರಿ ತಾಕತ್ತ ಶಕ್ತಿ ಬಂದಿರ್ತದೆ ರೀ. ಮತ್ತು ಸಣ್ಣ ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಾಕತ್ರಿ ಇಂಥ ಇದು ಕೊಡೋದ್ರಿಂದ. ಬಾಣಂತಿಯರಿಗೆ 3 ತಿಂಗಳ ತನಕ ದಿನ ಒಂದು ಈ ಅಂಟಿನ ಉಂಡೆ, ಡಿಂಕ್ ಲಾಡು ಈ ರೀತಿ ಹಾಕಿದ್ದನ್ನು ಹಾಕಿ ಮಾಡಿದ ಉಂಡೆಯನ್ನು ತಿನ್ನಕ್ಕೆ ಕೊಡ್ತಾರೆ ರೀ. ಇದಕ್ಕೆ ಕೆಲವು ಕಡೆ ಬಾಣಂತಿ ಇದು ಉಂಡೆ ಅಂತಾರೆ ರೀ. ಮತ್ತು ಈಗೇನದ ರೀ, ನಮ್ಮಲ್ಲಿ ಉತ್ತರ ಕರ್ನಾಟಕದಾಗ ಈ ರೀತಿ ಭಾಳ ವ್ಯವಸ್ಥೆ ಮಾಡ್ತಾರೆ ಹಡದ ಬಾಣಂತಿಯರಿಗೆ ರೀ. ಅದರಿಂದ ಅವ್ರಿಗೆ ಏನು ಶಕ್ತಿ ಬರುತ್ತೆ. ಇದ್ರಾಗ ಇನ್ನೂ ಒಂದು ಆಳ್ವೆ ಅಂತ ಹಾಕ್ತಾರೆ ರೀ. ಆಳ್ವೆ ಯಾಕೆ ಹಾಕ್ತಾರಂದ್ರೆ ರೀ, ಆಳ್ವೆಯಲ್ಲಿ ಎಲಬಕ್ಕಿಲಲ್ಲಿ ಮೇಯಲ್ಲಿ ನೋವು ಇರುವಂಥ ನೋವು ಇತ್ತಂದ್ರೆ ಅದನ್ನೆಲ್ಲ ಏನು ಮಾಡ್ತೈತೆ ರೀ, ನಾಶ ಮಾಡ್ತೈತೆ ರೀ. ಆಳ್ವಿ ಭಾಳ ಚಲೋ ರೀ ದೇಹಕ್ಕೆ. ಅದಕ್ಕೆ ನಾ ಏನು ಈಗ ಆಳ್ವಿ ಹಾಕಿಲ್ಲ, ಆಳ್ವಿನೂ ಹಾಕ್ಬೋದು ರೀ, ಅದು ಟೇಸ್ಟಿ ರೀ, ಭಾರಿ ಚಲೋ ರೀ ದೇಹಕ್ಕೆ. ಈಗ ನೋಡಿರಿ ಉರಿಯಾಕತ್ತದ, ಸ್ವಲ್ಪ ಸಣ್ಣ ಉರಿ ಮೇಲೆ ಇಟ್ಟಿನ ಲೇಟ್ ಆಗತ್ತದ ರೀ. ಹಾಂ ಸ್ನೇಹಿತರೆ ನೋಡಿ, ಕಲರ್ ಚೇಂಜ್ ಆಗೈತಿ. ಭಾಳ ಹುರಿಬಾರ್ದು, ಭಾಳ ಕೆಂಪಾಗ ಮತ್ತು ಅದೊಂದು ಇದಾಕತಿ. ಈ ಕಲರ್ ಚೇಂಜ್ ಆಗ್ಯದ ರೀ. ಇದನ್ನು ಏನು ಮಾಡ್ತೀನಿ, ಪ್ರತಿಯೊಂದು ಇನ್ನು ಮಿಕ್ಸರ್ ಹಚ್ಕೋತೀನಿ ರೀ. ಒಂದೊಂದು ಒಂದೊಂದು ಐಟಮ್ನ ಮಿಕ್ಸರ್ ಹಚ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ಇದೇ ಕಾರಿಕದಲ್ಲ, ಈ ಕಾರಿಕನ ಮಿಕ್ಸರ್ ಹಚ್ಕೊಂಡ್ಬಿಡ್ತೀನಿ ರೀ. ಸ್ನೇಹಿತರೆ, ಎಲ್ಲವೂ ಮಿಕ್ಸರ್ ಹಚ್ಕೊಂಬಂದೀನಿ ಈಗ ನೋಡಿರಿ. ಕೊಬ್ಬರಿ, ಇದು ಕಾರಿಕ, ಆಮೇಲೆ ಅಂಟು, ಡ್ರೈ ಫ್ರೂಟ್ಸು ಎಲ್ಲ ಹಚ್ಚೀನಿ. ಒಣ ದ್ರಾಕ್ಷಿ ಮಾತ್ರ ಹಚ್ಚಿಲ್ಲ. ಮತ್ತು ಇದು ಏನು ಕುಂಬಳಕಾಯಿ ಸೀಡ್ಸು ಮತ್ತು ಸೂರ್ಯಪಾನ ಸೀಡ್ಸ್ ಅಷ್ಟು ಹಚ್ಚಿಲ್ಲ. ಉಳಿದೆಲ್ಲ ಈಗ ಹಚ್ಚೀನಿ. ಈಗ ಬೆಲ್ಲ ಇದನ್ನು ಕೂಡ ಎಲ್ಲವೂ ಕೂಡ ಮಿಕ್ಸ್ ಮಾಡ್ತೀನಿ ರೀ. ಈಗ ಅಟ್ಟು ಮಿಕ್ಸ್ ಮಾಡಿ ಏನು ಮಾಡ್ತೀನಿ ರೀ, ಮತ್ತೊಮ್ಮೆ ಮಿಕ್ಸರ್ಗೆ ಗರ್ಕ್ ಅನ್ಸ್ಕೊಂಬರ್ತೀನಿ ರೀ. ನೋಡಿರಿ ಸ್ನೇಹಿತರೆ, ಎಲ್ಲನೂ ಕೂಡ್ಸೀನಿ ಇದ್ರಾಗ ಏನು ರೀ, ಅಟ್ಟು ಮಿಕ್ಸ್ ಮಾಡ್ತೀನಿ ರೀ. ಕೆಲವು ಮಂದಿ ಬೆಲ್ಲ ಪಾಕ್ ಮಾಡಿ ಹಾಕ್ತಾರೆ, ನಾ ಪಾಕ್ ಮಾಡಿಲ್ಲ. ಇದನ್ನ ಏನು ಮಾಡ್ತೀನಿ, ಪಾಕ್ ಮಾಡ್ಲಾರ್ದ ಮಾಡ್ತೀನಿ ರೀ. ಈಗ ಏನು ಮಾಡ್ತಿದ್ರೆ ಎಲ್ಲ ಅಟ್ಟು ಮಿಕ್ಸಿ ಒಂದು ಸಲ ಗರ್ಕ್ ಅನಿಸ್ಬಿಡ್ತೀನಿ ರೀ. ಅನಿಸಿದ್ರೆ ಎಲ್ಲ ಸರಿ ಆಕತಿ ನೋಡಿರಿ. ಚೆನ್ನಾಗಿ ಮಿಕ್ಸರ್ನ ಹಾಕ್ಬೇಕು ರೀ. ನಾವೇನು ಹಾಕಿವಿ ಎಲ್ಲ ಒಂದೇ ಕಡೆ ಉಳಿಬಾರ್ದು ರೀ. ಎಷ್ಟು ನಾವು ಕೈಡ್ಸ್ತೀವಿ ಅಷ್ಟು ಚಲೋ ಆಕತ್ರಿ. ಸ್ನೇಹಿತರೆ, ಈ ರೀತಿ ಎಲ್ಲನೂ ನಾ ಗರ್ಕ್ ಅನ್ಸ್ಕೊಂಬಂದೀನಿ ಒಂದು ಸಲ ನೋಡಿರಿ, ಎಲ್ಲ ಮಿಕ್ಸ್ ಆಗೈತಿ. ಈಗ ಅದು ತುಪ್ಪ ಹಾಕ್ಬೇಕ್ರಿ. ಅದಕ್ಕೆ ಎಷ್ಟು ಬೇಕಷ್ಟು ತುಪ್ಪ ಹಾಕಿ ಕಟ್ಟಬೇಕು. ಏನು ಅಂದ್ರೆ ಗಟ್ಟಿ ಹಾಕದ.
ಈಗ ನೋಡ್ರಿ, ಚೆನ್ನಾಗಿ ತುಪ್ಪ ಹಾಕಿನಿ, ಕಾಯ್ತೀನಿ. ಅದು ಇನ್ನೂ ಕಟ್ಟಾಕ ಬರುವಂತೆ ತುಪ್ಪ ಕಡಿಮೆ ಬಿದ್ದರೆ ಮತ್ತು ಹಾಕ್ಬೇಕ್ರಿ. ನಾವು ಎಷ್ಟು ತುಪ್ಪ ಹಾಕ್ತೀವೋ ಅಷ್ಟು ಉಂಡೆ ಟೇಸ್ಟ್ ಆಕ್ಕಾವ, ಅಷ್ಟು ಉಂಡೆ ಚಲೋ ಬರ್ತಾವ್ರಿ. ಈಗ ಸರ್ ಚೆನ್ನಾಗಿ ಮಿಶ್ರಣ ಮಾಡ್ಕೋತೀನಿ ರೀ. ಈಗ ನೋಡಿರಿ ಸ್ನೇಹಿತರೆ, ಚೆನ್ನಾಗಿ ಕಲಿಸಿ ಹದ ಮಾಡ್ಕೊಂಡಿನಿ. ತುಪ್ಪ ನೋಡ್ರಿ, ತುಪ್ಪ ಹೆಂಗೆ ಕಾಣ್ತೈತಿ. ನಾವು ತುಪ್ಪ ಭಾಳ ಹಾಕಿವ್ರಿ ಈಗ ಏನ್ರಿ. ಅದೇನೈತಿ ಈಗ ಈ ರೀತಿಯಾಗಿ ನಾವು ಯಾವ ಸೈಜ್ ಬೇಕು ಆ ಸೈಜ್ ಕಟ್ಕೋಬೇಕ್ರಿ. ಮತ್ತು ಬೆಲ್ಲ ಅಂತ ಸಿಹಿ ನಮ್ಗೆ ಹೆಚ್ಚು ಬೇಕು ಹೆಚ್ಚು ಹಾಕ್ಬೋದು, ಕಡಿಮೆ ಬೇಕು ಕಡಿಮೆ ಹಾಕ್ಬೋದು. ನಿಮ್ಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣದಲ್ಲಿ ಬೆಲ್ಲ ಹಾಕೋಬೋದು ರೀ. ನೋಡಿರಿ ಯಾವ ರೀತಿ ಎಣ್ಣೆ ಕಾಣಾಕತ್ತೈತಿ ನೋಡಿರಿ, ಕೈಗೆಲ್ಲ ಎಣ್ಣೆನ ಹತ್ತಾಕತೈತಿ. ತುಪ್ಪ ನೋಡ್ರಿ ಎಲ್ಲ ಅಷ್ಟು. ಯಾಕಂದ್ರೆ ತುಪ್ಪ ಎಷ್ಟು ಹೆಚ್ಚು ಉಪಯೋಗ ಮಾಡ್ತೀವೋ ಅಷ್ಟು ಉಂಡೆ ನೈಸ್ ಆಕ್ಕಾವ್ರಿ ಮತ್ತು ಚಲೋ ಬರ್ತಾವೆ ರೀ. ತಿಂಗಳಾನುಗಟ್ಲೆ ಇಟ್ಟರು ಕೆಡೋದಿಲ್ಲ ರೀ. ಇದು ಕೆಡುವಂತ ನೋಡ್ರಿ ಎಷ್ಟು ಇದಾಗೈತೆ ರೀ. ನಾವು ಪಾಕ ಮಾಡಿ ಬೆಲ್ಲ ಪಾಕ ಮಾಡಿ ಕಟ್ಟೋಕ್ಕಿಂತಲೂ ಇದು ಈಜಿ ಮೆಥಡ್ ರೀ, ಯಾವುದೇ ಟೆನ್ಷನ್ ಇಲ್ಲ. ಪಾಕ ಮಾಡಿದ್ರೆ ಹೆಚ್ಚರೆ ಕಡಿಮೆ ಆತಂದ್ರೆ ಒಂದು ಫೇಲ್ ಆಗ್ತಿರ್ತೈತೆ ರೀ. ಅದಕ್ಕೆ ಏನು ಮಾಡ್ಬೇಕು, ಬೆಲ್ಲ ಇದ್ರಾಗ ಹಾಕಿ ಒಂದ್ಸಲ ಗರ್ಕ್ ಅನ್ಸ್ಕೊಂಡ್ಬಿಟ್ರಿ, ತುಪ್ಪ ಹಾಕಿ ಕಟ್ರೆ ಭಾರಿ ಚಲೋ ಆಕತ್ರಿ. ಏನು ರೀ, ಈ ಉತ್ತರ ಕನ್ನಡದಾಗ ಬಾಂತಿ ಇದು ಕೊಬ್ಬರಿ ಖಾರ ಅಂತ ಕರಿತಾರೆ ಇದಕ್ಕೆ. ಬಾಣ್ತಿಯರಿಗೆ ತಿನ್ಸಕ್ಕೆ ಕೊಡ್ತಾರಲ್ಲ ಹಳ್ಳಿ ಒಳಗೆ, ನಮ್ಮಲ್ಲಿ ಏನು ಮಾಡ್ತಾರೆ, ಕೊಬ್ಬರಿ ಖಾರ ಅಂತೇಳಿ ದಿನ ಒಂದು ಇಷ್ಟು ಮಾಡಿ ಮಾಡಿ ಕೊಡ್ತಾರೆ ರೀ. ಅದರಿಂದ ಅವ್ರ ಶಕ್ತಿ ಹೆಚ್ಚು ಬರ್ತೈತೆ ರೀ. ಏನು ರೀ, ಇದೇ ರೀತಿಯಾಗಿ ಎಲ್ಲ ಉಂಡೆ ಕಟ್ಕೊಡ್ತೀನಿ ರೀ. ಸ್ನೇಹಿತರೆ, ಅಂಟಿನ ಉಂಡೆ ರೆಡಿ ಆಗ್ಯದ. ಇದಕ್ಕೆ ಡಿಂಕ್, ಕೆಲವು ಕಡೆ ಡಿಂಕ್ ಲಾಡು ಅಂತೂ ಕರಿತಾರೆ ರೀ. ಈಗ ಎಲ್ಲ ಪೂರ್ತಿ ಮುಗ್ದದ್ರಿ. ಈಗ ನಮಗೆ ಸೈಜ್ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ಕೋಬೇಕ್ರಿ. ಈಗ ಏನಾಗೈತೆ ರೀ, ಪೂರ್ತಿ ಮುಗ್ಸೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳುತ್ತಾ ಇವತ್ತಿನ ಅಂಟಿನ ಉಂಡೆಯ ವಿಡಿಯೋನ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋಕ್ಕೆ ಬರುತ್ತೇನೆ.